ಜೀವನದಲ್ಲಿ ಸಾಕಷ್ಟು ದೇವಸ್ಥಾನಕ್ಕೆ ವಿಸಿಟ್ ಮಾಡಿರ್ತೇವೆ ಮತ್ತು ಅಲ್ಲಿನ ಇತಿಹಾಸ ತಿಳ್ಕೊಂಡು ಆ ಇತಿಹಾಸದ ಮೇಲೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡಿರ್ತೇವೆ. ಆದರೆ ಇವತ್ತು ನಾನು ಹೋದಂಥ ಈ ದೇವಸ್ಥಾನದಲ್ಲಿ ಡಿಫ್ರೆಂಟ್ ವೈಬ್ಸ್ನ ಒಂದು ಫೀಲ್ ಆಯಿತು. ಸೊ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಮುಂದೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಅದೇನು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ದೇವಸ್ಥಾನ ಇರೋದು ಶುಂಠಿಕೊಪ್ಪದಿಂದ ಬೆಟ್ಟಗೇರಿ ಎಂಬ ಸ್ಥಳಕ್ಕೆ ಹೋಗುವ ದಾರಿ ಮಧ್ಯದಲ್ಲಿ. ರೋಡ್ ತುಂಬ ಕೆಟ್ಟದಾಗೇ ಇದೆ. ಈ ದಾರಿಲಿ ಹೋಗುವಾಗ ಆಫ್ ರೋಡ್ ಫೀಲ್ ಆಗುತ್ತೆ. ಶುಂಠಿಕೊಪ್ಪದಿಂದ ಸುಮಾರು 6ರಿಂದ 7 ಕಿಲೋಮೀಟರ್ ಹೋಗಬೇಕು. ಮತ್ತು ಅದು ಕಾಫಿ ತೋಟ ಮಧ್ಯದಲ್ಲಿರುವಂಥ ಒಂದು ಶಿವನ ದೇವಸ್ಥಾನ ಆಗಿದೆ. ಸೊ ಫೈನಲ್ ರೀಚ್ ಆಗಿದ್ದೀವಿ. ಸೊ ನೀವು ನೋಡ್ತಿರ್ಬೋದು, ಸುತ್ತ ಫುಲ್ ಕಂಪ್ಲೀಟ್ ಕಾಫಿ ತೋಟದಿಂದ ಕವರ್ ಆಗಿದೆ ಆ್ಯಂಡ್ ಕಂಪ್ಲೀಟ್ ಕಲ್ಲಿಂದ ಕಟ್ಟಿದ ಒಂದು ಶಿವನ ದೇವಸ್ಥಾನ ಆಗಿದೆ. ದೇವಸ್ಥಾನದ ಕಲ್ಲಿನ ಗೋಡೆ ಮೇಲೆ ನೋಡ್ಬೋದು, ಪ್ರಾಣಿ ಮತ್ತು ಪಕ್ಷಿಗಳ ಚಿತ್ರನ ಕೆತ್ತನೆ ಮಾಡಿದ್ದಾರೆ. ಹಾಗೆ ಎಂಟ್ರೆನ್ಸ್ನಲ್ಲಿ ಒಂದು ನಾಗದೇವರ ಕಲ್ಲು ಕೂಡ ನೋಡೋಕ್ಕೆ ಸಿಗುತ್ತೆ. ಇನ್ನು ಒಳಗೆ ಹೋಗಬೇಕು. ಸೊ ಒಳಗಡೆ ಏನೇನಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಮುಂದೆ ತೋರಿಸ್ತೀನಿ. ಬನ್ನಿ ಒಳಗೆ ಹೋಗೋಣ. ಒಳಗೆ ಗರ್ಭಗುಡಿಯಲ್ಲಿ ನಾಗದೇವರ ಕಲ್ಲಿನ ವಿಗ್ರಹ ಇದೆ ಮತ್ತು ಅದರ ಅಕ್ಕಪಕ್ಕದಲ್ಲಿ ಶಿವಲಿಂಗದ ಮಾದರಿಯ ಕಲ್ಲಿನ ವಿಗ್ರಹಗಳಿದೆ. ಸೊ ನೀವು ನೋಡ್ತಾ ಇರ್ಬೋದು. ಆಶ್ಚರ್ಯ ಏನಂದರೆ, ಗರ್ಭಗುಡಿಯ ಹೊರಗೆ ಒಂದು ಶಾಸನ ಕೆತ್ತನೆ ಮಾಡಿದ್ದಾರೆ. ಅದರಲ್ಲಿ ಶಾಂತಿನಾಥನ ಉಲ್ಲೇಖ ಇದೆ.
ಈ ಶಾಂತಿನಾಥ ಯಾರೆಂದರೆ ಜೈನ ಧರ್ಮದ 16ನೇ ತೀರ್ಥಂಕರಾಗಿದ್ದವರು. ಇವರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದೇವಸ್ಥಾನ ನಮ್ಮ ಕರ್ನಾಟಕದಲ್ಲಿ ಈಗಲೂ ಇದೆ. ಆ್ಯಂಡ್ ಈ ಶಾಸನ ತುಂಬ ದೊಡ್ಡದಾಗಿದೆ ಮತ್ತು ಓದೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಇದನ್ನೆಲ್ಲ ನಾವು ನೋಡಿದಾಗ ನಮಗೆ ಅನಿಸೋದು ಇದು ಜೈನ ಧರ್ಮಕ್ಕೆ ಸೇರಿದ ಒಂದು ದೇವಸ್ಥಾನ ಆಗಿರುತ್ತೆ ಅಂತ. ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಖುಷಿಯಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.